ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಇಲ್ಲಿ ನೋಡ್ತಾ ಬರ್ಬೋದು ನೀವು, ಇಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಕಡೆಯಿಂದ ಪ್ರಮುಖವಾದ ಮಾಹಿತಿ ಪ್ರಕಟಣೆ ಆಗಿರ್ತದೆ. ಸೊ ಇದು ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಣೆ ಆಗಿರ್ತದೆ. ಇದಕ್ಕೆ ಸಂಬಂಧಿಸಿದ ವಿಡಿಯೋವನ್ನು ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಹಾಕಿದ್ದೀವಿ. ಸೊ ಭಾಳಷ್ಟು ಅಭ್ಯರ್ಥಿಗಳು ಗೊಂದಲಕ್ಕೀಡಾಗಿದ್ದಾರೆ. ಸೊ ಭಾಳಷ್ಟು ಅಭ್ಯರ್ಥಿಗಳಿಗೆ ಸೊ ಇದ್ರ ಬಗ್ಗೆ ಮಾಹಿತಿ ಅರ್ಥ ಆಗ್ತಿಲ್ಲ. ಸೊ ಏನಪ್ಪ ಇದು ಪ್ರಮುಖವಾದ ಮಾಹಿತಿ ಅಂದರೆ, ಸೊ ಏನು ಪ್ರಕಟಣೆ ಆಗಿತ್ತು ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಕಡೆಯಿಂದ. ಸೊ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಸತಿ ಶಾಲೆಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರನೇ ತರಗತಿ ದಾಖಲಾತಿ ಸಂಬಂಧಿಸಿದ ಅಂತ ಕೊಟ್ಟಿದ್ರಿಲ್ಲಿ. ಸೊ ಯಾರೆಲ್ಲ ಅರ್ಜಿ ಸಲ್ಲಿಸಿ ಪರೀಕ್ಷೆಯನ್ನು ಬರೆದಿರ್ತಾರಲ್ಲ ಅವ್ರಿಗೆ ಏನು ಮಾಡಿದ್ರಿಲ್ಲ, ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಸ್ಕೂಲ್ ಆದ್ಯತೆ ಅಂದರೆ ಶಾಲಾ ಆದ್ಯತೆ ಮಾಡಲಿಕ್ಕೆ ಏನು ಮಾಡಿದರು, ಅವಕಾಶವನ್ನು ಕೊಟ್ಟಿದ್ರು. ಸೊ ಅದು ಡೇಟ್ ಬಂದಿ ಬಂದ್ಬಿಟ್ಟು ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿತ್ತು. ಹದಿನೇಳು ಐದು ಅಂದರೆ ಸೊ ನಾಳೆ ದಿನ ಕೊನೆಯ ದಿನಾಂಕ ಆಗಿರ್ತದೆ. ಸೊ ಭಾಳಷ್ಟು ಅಭ್ಯರ್ಥಿಗಳಿಗೆ ಸೊ ಮೆಸೇಜ್ ಬಂದಿತ್ತು, ಇನ್ನಷ್ಟು ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಮೆಸೇಜೇ ಬಂದಿಲ್ಲ. ಹೀಗಾಗಿ ಸಾಕಷ್ಟು ಪಾಲಕರು ನನಗೆ ಕಮೆಂಟ್ಸನ್ನು ಮಾಡ್ತಾಯಿದ್ದಾರೆ. ಸೊ ಏನು ಕಮೆಂಟ್ಸ್ ಮಾಡ್ತಾಯಿದ್ದಾರೆ ನೋಡಿಲ್ಲಿ. ಸೊ ನೋಡ್ತಾ ಬರ್ಬೋದು ನೀವಿಲ್ಲಿ, ಸರ್ ನಮಗೆ ಯಾವುದೇ ಮೆಸೇಜ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ರೀತಿ ಆ ಇಲಾಖೆಯಿಂದ ಯಾವುದೇ ಕರೆ ಸ್ವೀಕರಿಸುತ್ತಿಲ್ಲ. ಸೊ ಇಲ್ಲಿ ಫೋನ್ ನಂಬರ್ ಕೊಟ್ಟಿದ್ದಾರೆ ಅವರು. ಸೊ ನಿಮ್ಗೆ ಏನಾದರೂ ಮಾಹಿತಿ ಬೇಕಾಗಿದ್ದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ ಅಂತೇಳಿ ಏನು ಮಾಡಿದ್ದಾರೆ, ಸೊ ಫೋನ್ ನಂಬರ್ ಕೊಡ್ತಾ ಬಂದಿದ್ದಾರೆ. ಸೊ ಈ ಫೋನ್ ನಂಬರ್ ಕೊಟ್ಟರು ಕೂಡ ಯಾವುದೇ ಅವರು ಕರೆಗೆ ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ರಿಸೀವೇ ಮಾಡ್ತಾ ಇಲ್ಲ ಅಂತ ಮಸ್ತ್ ಮತ್ತಷ್ಟು ಏನು ಮಾಡ್ತಾಯಿದ್ದಾರೆ ಪಾಲಕರು ಕಮೆಂಟ್ಸನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಬರ್ಬೋದು ನೀವು. ಸೊ ಆ ಇಲಾಖೆಯಿಂದ ಯಾವುದೇ ಕರೆಗಳನ್ನು ಸ್ವೀಕರಿಸುತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸರ್ ನಮಗೂ ಕೂಡ ಮೆಸೇಜ್ ಬಂದಿಲ್ಲ ಅಂತ ಇವರು ಕೂಡ ಹೇಳ್ತಾ ಇದ್ದಾರೆ. ಸೊ ಮೂರ್ತಿ ಅಂತಕ್ಕಂಥವ್ರು. ಸೊ ಅದೇ ರೀತಿ ಅದೇ ರೀತಿ ಗೌಸ್ ಅಂತಕ್ಕಂಥವ್ರು ನಮಗೆ ಮೆಸೇಜ್ ಬಂದಿಲ್ಲ ಸರ್, ಆದರೆ ಎಕ್ಸಾಮನ್ನು ಬರೆದಿದ್ವಿ. ಭಾಳಷ್ಟು ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿರ್ತಾರೆ, ಮೆಸೇಜ್ ಬಂದಿಲ್ಲ ಅಂತ ಹೇಳ್ತಾರೆ. ನಿಮ್ದೇನಾದರೂ ನೆಟ್ವರ್ಕ್ ಸಮಸ್ಯೆ ಆಗಿದ್ರೆ ಅಥವಾ ಫೋನ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಕೆಲವೊಂದು ಕಾರಣಾಂತರಗಳಿಂದನೂ ಕೂಡ ಬಂದಿರೋಂಗಿಲ್ಲ. ಸೊ ಇದು ಮೆಸೇಜ್ ಬಂದಿಲ್ಲ ಅಂದರೆ ಏನು ಮಾಡ್ಬೇಕು ಅನ್ನೋದ್ರ ಕುರಿತು ಈ ವಿಡಿಯೋದಲ್ಲಿ ಕೂಡ ನಾವು ತಿಳಿಸ್ತಾ ಬರ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಬನ್ನಿ, ನೀವು ಒಂದೊಂದಾಗಿ ನಿಮ್ಮ ಮೆಸೇಜಿಗೆ ಉತ್ತರಿಸುವ ಪ್ರಯತ್ನ ಮಾಡ್ತಾ ಬರ್ತೀವಿ. ಸೊ ಮತ್ತಷ್ಟು ಅಭ್ಯರ್ಥಿಗಳು ನೋಡಿಲ್ಲಿ. ಸೊ ಮತ್ತೇನು ಹೇಳ್ತಾ ಇದ್ದಾರೆ ಅಂದರೆ, ಸರ್ ನಮಗೂ ಕೂಡ ಮೆಸೇಜ್ ಬಂದಿಲ್ಲ. ಸೊ ಇದನ್ನೇ ರಿಪೀಟ್, ಸರ್ ನಮಗೆ ಇನ್ನೂ ಮೆಸೇಜ್ ಬಂದಿಲ್ಲ, ಏನು ಮಾಡಬೇಕು ಸರ್, ನಮ್ಮದು ಲಾಗಿನ್ ಫೇಲ್ ಅಂತ ಬರ್ತಾ ಇದೆ, ಸೊ ಅದಕ್ಕೆ ಏನು ಮಾಡ್ಬೇಕಂತ ಕೇಳ್ತಾ ಇದ್ದಾರೆ. ಸೊ ನಿಮಗೆ ಇದಕ್ಕೆಲ್ಲ ಉತ್ತರಿಸೋದಾದರೆ ಒಂದೊಂದಾಗಿ, ಸೊ ಮೊದಲು ಮೆಸೇಜ್ ಬಂದಿಲ್ಲ ಅಂದರೆ ನೀವೇನು ಮಾಡ್ಬೇಕಪ್ಪ ಅಂದರೆ, ಸೊ ನೋಡ್ತಾ ಬರ್ಬೋದು ನಾವೆಲ್ಲ. ನಾನು ಇಲ್ಲಿ ಮೆಸೇಜ್ ಹಾಕಿದ್ದೆ ಅವರಿಗೆ. ಸೊ ಅಲ್ಪಸಂಖ್ಯಾತರ ಇಲಾಖೆಗೆ ಸಂಬಂಧಿಸಿದ ನಂಬರ್ ಕೊಟ್ಟಿದ್ದಾರಲ್ಲ, ಸೊ ಯಾವ ನಂಬರ್ಗೆ ಮೆಸೇಜ್ ಮೆಸೇಜ್ ಮಾಡಿದ್ದೆ ಅಂದರೆ, ಸೊ ಇಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಮೆಸೇಜ್ ಮಾಡಿದ್ದೆ. ಸೊ ವಾಟ್ಸಪ್ ನಂಬರ್ ಇದಾಗಿರ್ತದೆ. ಸೊ ಅಲ್ಲಿ ಕೊಟ್ಟಿದ್ದಾರೆ ಅವರು. ಭಾಳಷ್ಟು ಅಭ್ಯರ್ಥಿಗಳಿದ್ದಾರೆ. ಸೊ ಭಾಳಷ್ಟು ಅಭ್ಯರ್ಥಿಗಳು ಏನು ಮಾಡ್ತಾಯಿದ್ದಾರೆ, ಈ ನಂಬರ್ಗೆ ಕಾಲ್ಸ್ ಮಾಡಿದರೆ ಯಾವುದೇ ಕಾರಣಕ್ಕೂ ರಿಸೀವ್ ಮಾಡ್ತಾ ಇಲ್ಲ ಅವರು. ಏನು ಎಷ್ಟು ಸಲ ಫೋನ್ ಮಾಡಿದ್ರು ರಿಸೀವ್ ಮಾಡೋಲ್ಲ ಅವರು. ನೀವೇನು ಮಾಡ್ಬೇಕಪ್ಪ ಅಂದರೆ, ಸೊ ಹೆಚ್ಚಿನ ಮಾಹಿತಿಗಾಗಿ ಕುಂದುಕೊರತೆಗಳಿಗೆ ನೋಡಿ ಇಲ್ಲಿ ಏನು ಮಾಡಬೇಕು, ಕುಂದುಕೊರತೆಗಳಿದ್ದಲ್ಲಿ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನಂಬರ್ ಇನ್ನೊಂದು ಸಲ ಕರೆಕ್ಟಾಗಿ ಬೇಕಾದ್ರೆ ನಾನು ಬರೀತೀನಿ ಇಲ್ಲಿ.
eight two triple seven, so ಅದೇ ರೀತಿ double nine nine zero. So ಇದು ಅವ್ರದ್ದು ವಾಟ್ಸಪ್ ನಂಬರ್ ಆಗಿರ್ತದೆ. ಈ ನಂಬರ್ಗೆ ನೀವು ಏನು ಮಾಡ್ಬೇಕಪ್ಪ ಅಂದರೆ, ನಿಮ್ದು ಏನೇ ಸಮಸ್ಯೆ ಇರಲಿ ಈ ನಂಬರ್ಗೆ ವಾಟ್ಸಪ್ ಮುಖಾಂತರ ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಬೋದು. ನಾವು ಉದಾಹರಣೆಗೆ ನೀವು ಹಾಕಿರ್ತಕ್ಕಂಥ ಕಮೆಂಟ್ಗೆ ರಿಪ್ಲೈ ಮಾಡೋದ್ರೆ ಇಲ್ಲಿ ನೋಡಿ, ಇಲ್ಲಿ ಏನು ಹಾಕಿದ್ದೀವಿ ಅಂದ್ರೆ, ಹಾಯ್ ಸರ್, ನಮ್ಮ ವಿದ್ಯಾರ್ಥಿಗಳಿಗೆ ಮೆಸೇಜ್ ಬಂದಿಲ್ಲ, ಏನು ಮಾಡಬೇಕು ತಿಳಿಸಿ, ಸ್ಕೂಲ್ ಆದ್ಯತೆಗೆ ನಾಳೆ ಲಾಸ್ಟ್ ಡೇಟ್ ಇದೆ, ಪ್ಲೀಸ್ ಹೇಳಿ ಮೆಸೇಜ್ ಮಾಡಿದ್ದೆ, ಮಾಡಬೇಕು ತಿಳಿಸಿ ಅಂತ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ದೆ ನಾನು. ಯಾವ ನಂಬರ್ಗೆಪ್ಪ ಅಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಸೊ ಫೋನ್ ಮಾಡಿದ್ರೆ ಹೋಗಲಿಲ್ಲ. ಸೊ ಆದರೆ ವಾಟ್ಸಪ್ ಮೂಲಕ ಏನು ಮಾಡಿದೆ, ಸೊ ಈ ರೀತಿ ಮೆಸೇಜ್ ಹಾಕಿದ್ದೆ. ಏನು ಮೆಸೇಜ್ ಹಾಕಿದೆ ಈ ನಂಬರ್ಗೆ ಅಂದರೆ, ಸೊ ಇವೆಲ್ಲ ಯಾವ ನಂಬರಿಗೆ ಫೋನ್ ಮಾಡಿದ್ರು ಕೂಡ ಅವ್ರು ರಿಸೀವ್ ಮಾಡಲಿಲ್ಲ. ಈ ನಂಬರ್ಗೆ ವಾಟ್ಸಪ್ ಮಾಡಿ, ನೀವು ಕೂಡ ಏನು ಮಾಡಿರಿ, ಸೊ ಈ ನಂಬರ್ಗೆ ವಾಟ್ಸಪ್ ಮಾಡ್ತಾ ಬನ್ನಿ. ಸೊ ನಿಮ್ದು ಏನು ಸಮಸ್ಯೆ ಇದೆ, ಫೋನ್ ಬಂದಿಲ್ಲ ನಿಮ್ಗೆ ನೋಡ್ರಿ, ಇಲ್ಲಿ ಫೋನ್ ಮಾಡಿ ರಿಸೀವ್ ಮಾಡಲ್ಲಲ್ಲ ಅವರು. ನೀವು ಸೊ ಮೆಸೇಜ್ ಬಂದಿಲ್ಲ ಅಂದ್ರೆ ಮೆಸೇಜ್ ಬಂದಿಲ್ಲ ಅಂತೇಳಿ, ಅಥವಾ ಸೊ ನಿಮ್ದೇನಾದರೂ ಫೇಲ್ಡ್ ಆಗ್ತಾಯಿದ್ರೆ ಫೇಲ್ ಆಗಿದೆ ಸರ್ ಅಂತ ಹೇಳಿ. ಇಲ್ಲಿ ನೋಡಿ, ಇಲ್ಲಿ ಭಾಳ ಮಂದಿ ಏನು ಮಾಡ್ತಾಯಿದ್ರಿ ಇಲ್ಲಿ. ಸೊ ಇನ್ನಷ್ಟು ವಿದ್ಯಾರ್ಥಿಗಳಿಗೆ ಸೊ ಏನಾಗ್ತಾ ಇದೆ ಅಂತೆ, ಸರ್ ನಮ್ಮದು ಲಾಗಿನ್ ಫೇಲ್ಡ್ ಅಂತ ಬರ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ಅವರು ಕೂಡ ಏನು ಮಾಡಿ, ನೀವು ಇಲ್ಲಿ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು, ಸೊ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಮೆಸೇಜ್ ಮಾಡಿ. ಸೊ ಆಗಲೇ ಏನು ತೋರಿಸಿದ್ನಲ್ಲ ಆ ನಂಬರ್ಗೆ, ಸೊ ಏನು ಸಮಸ್ಯೆ ಇದೆ ಇದು ಈ ಥರ ಬರೆದು ಕಟ್ಟ ಹೇಳಿ ಅವರಿಗೆ, ಅವರು ರಿಪ್ಲೈ ಮಾಡ್ತಾರೆ. ಇಲ್ಲಿ ರಿಪ್ಲೈ ಮಾಡಿದ್ದಾರೆ ನೋಡಿರಿ. So welcome to the minority minority depa welfare department ಅಂತ ಹಾಕಿಬಿಟ್ಟು ಏನು ಮಾಡಿದ್ದಾರೆ, ರಿಪ್ಲೈ ಮಾಡ್ತಾರೆ. ಸೊ ನೀವೇನು ಮಾಡಬೇಕು, ನೀವು ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದ ಎಲ್ಲ ಡೀಟೇಲ್ಸನ್ನು ನೀವು ಇಲ್ಲಿ ಸಂಪೂರ್ಣವಾಗಿ ಅವರಿಗೆ ತಿಳಿಸ್ಬೇಕು. ಸೊ ಅಂದಾಗ ಮಾತ್ರ ಅವರು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ವಿದ್ಯಾರ್ಥಿ ನೇಮು, ಅದರ ಜೊತೆಗೆ taluk, district, description of your query, ಅದರ ಜೊತೆಗೆ name of the caste and religion your bill belong to, ಅಂದರೆ ಇದ್ರ ಇದ್ರ ಡಿಟೇಲ್ ಆಗಿ ಏನು ಮಾಡಿರಿ, ಇವೆಲ್ಲವನ್ನು ಬರೆದು ಕಟ್ಟ ತೆಳಗೆ ಟೈಪ್ ಮಾಡಿ ಕಳಿಸಿ, ಅವರು ಆದಷ್ಟು ಬೇಗ ನಿಮಗೆ ರಿಪ್ಲೈ ಮಾಡಿ ನಿಮಗೆ ಸಹಾಯ ಮಾಡೋ ಪ್ರಯತ್ನ ಮಾಡ್ತಾ ಬರ್ತಾರೆ ಇಲ್ಲಿ. ಸೊ ನಿಮಗೆ ಸೊ ಸಂಪೂರ್ಣವಾಗಿ ಇದು ಮಾ ಈ ಮಾಹಿತಿ ಅರ್ಥ ಆಗಿದೆ ಅಂತ ಭಾವಿಸ್ಕೊತೀನಿ. ಸೊ ಮತ್ತೇನಾದರೂ ಗೊಂದಲ ಇದ್ದರೆ, ಸೊ ನಿಮ್ಗೆ ನಿಮ್ಗೆ ಆಲ್ರೆಡಿ ನಾವು ಯಾವ ರೀತಿ ಓಪನ್ ಮಾಡ್ಬೇಕಂತ ಹೇಳಿದ್ದೀನಿ, ಅಲ್ಲಿ ಓಪನ್ ಮಾಡಿಬಿಟ್ಟು ಎಲ್ಲ ಸ್ಕೂಲ್ ನಂಬರ್ಸು ಕೂಡ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಕೊಟ್ಟಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಸೊ ಆ ವಿಡಿಯೋ ಲಿಂಕು ಕೂಡ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ಅದಕ್ಕೆ ಬೇಕಾದ್ರೆ ನೀವು ಫೋನ್ ಮಾಡ್ತಾ ಬರ್ಬೋದು ನೀವು ಇಲ್ಲಿ. ಸೊ ಇದ್ರ ಜೊತೆಗೆ ಇನ್ನೊಂದು ಮಾಹಿತಿ ಹೇಳೋದಾದರೆ, ನೀವು ಯಾರೆಲ್ಲ ಈ ಅಫಿಷಿಯಲ್ ಆಗಿ ಕೀ ಆನ್ಸರ್ ಇನ್ನೂ ಚೆಕ್ ಮಾಡ್ಕೊಂಡಿಲ್ವೋ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅಂತ ನಿಮಗೆ ಗೊತ್ತಾಗ್ತದೆ. ಸೊ ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊತೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡೋ ಪ್ರಯತ್ನ ಮಾಡಿ. ಸೊ ಬಾಜುವಲ್ಲಿ ಕಾಣ್ತಕ್ಕಂಥ ಬೆಲ್ ಐಕನ್ ಕೂಡ ಆನ್ ಮಾಡಿ. ಸೊ ಅಂದಾಗ ಮಾತ್ರ ನಿಮ್ಗೆ ಏನಾಗ್ತದೆ, ಇಲ್ಲಿ ನಾವು ಹಾಕ್ತಕ್ಕಂಥ ಹೊಸ ವಿಡಿಯೋಗಳು ಬೇಗನೆ ಬಂದು ತಲುಪ್ತವೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.